ಇದು ಫೇಲ್ ಆಗಿದೆ. ಫೇಲ್ ಆದಾಗ ನೋಡಿ, ಒಂದರಲ್ಲೇ ಎಷ್ಟೆಲ್ಲ ಮೊಟ್ಟೆ ಇಟ್ಟಿದೆ. ಕ್ವೀನ್ ಫೇಲ್ ಆದಾಗ ನೋಡಿ, ಇದರ ಬ್ಯಾಕ್ ಸೈಡೆಲ್ಲ ಫುಲ್ ಕರಿಕಾಗಿದೆಯಲ್ಲ ನೊಣಗಳ ಹಿಂಭಾಗ, ಮತ್ತು ಒಂಥರ ಹೊಳೆಯುವ ಥರ ಹೊಳಪು ಬರ್ತದೆ ಹುಳಕ್ಕೆ. ನೋಡಿ, ಇದೆಲ್ಲ ಮೊಟ್ಟೆ ಇಡುವಂಥದ್ದು. ಇದು ಫುಲ್ ಕರಿಕಾಗಿದೆ ನೋಡಿ ಹಿಂಬದಿ. ಕ್ವೀನ್ ಫೇಲ್ ಆದಾಗ ಈ ಥರ ವರ್ಕರ್ಗಳೇ ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೆಲ್ಲ ಗಂಟುಳದ ಮೊಟ್ಟೆನೇ ಆಗುತ್ತೆ ನೋಡಿ, ಒಂದರಲ್ಲೇ 10-15 ಇದೆ. ಆಮೇಲೆ ಇನ್ನೊಂದೇನೆಂದರೆ, ಎರಡು ಫ್ರೇಮ್ ಡಿವೈಡ್ ಮಾಡಿದಾಗ, 2 ಫ್ರೇಮ್ ಡಿವೈಡ್, ನಿಮಿಷ, 2 ಫ್ರೇಮ್ ಡಿವೈಡ್ ಮಾಡಿದಾಗ ನೋಡಿ, ಇದೆಲ್ಲ 1 2 3 4 5 6 7. ನೋಡಿ, ಇದು ತುಂಬ ರಾಣಿ ಸೆಲ್ ಮಾಡಿತ್ತು. ಸೊ ಎರಡು ಫ್ರೇಮ್ ಡಿವೈಡ್ ಮಾಡಿದಾಗ ಏನಾಗುತ್ತೆ, ಇದು ಎಸ್ಕೇಪ್ ಆಗಿ ಹೋಗೋಕ್ಕೆ, ಅಂದರೆ ಒಂದು ಪಡೆಯನ್ನು ಹಾರಿಸ್ಲಿಕ್ಕೆ ಮೊದಲು ಹುಟ್ಟಿರೋ ರಾಣಿ ಸ್ವಲ್ಪ ಹುಳುಗಳನ್ನು ತಗೊಂಡು ಹಾರೋಷ್ಟೆಲ್ಲ ಸ್ಟ್ರೆಂತ್ ಇರೋಲ್ಲ ಇದು ಎರಡೇ ಫ್ರೇಮ್ ಡಿವೈಡ್ ಮಾಡಿದಾಗ. ಸೊ ಆವಾಗ ಏನು ಮಾಡುತ್ತೆ, ಮೊದಲು ಹುಟ್ಟಿದ ರಾಣಿ ಏನಿದೆಯಲ್ಲ ಅದು ಹುಟ್ಟಿದಾಗ ಬಾಕಿ ರಾಣಿನೆಲ್ಲ ಸಾಯಿಸುತ್ತೆ. ನೋಡಿ, ಇದೆಲ್ಲ ಡ್ಯಾಮೇಜ್ ಮಾಡಿಸುತ್ತೆ. ವರ್ಕರಿಗೆ ಆಜ್ಞೆ ಕೊಟ್ಟು ಇದನ್ನೆಲ್ಲ ಡ್ಯಾಮೇಜ್ ಮಾಡಿಸುತ್ತೆ, ಎಲ್ಲ ಕೆರೆದಾಕ್ಬಿಟ್ಟಿರುತ್ತೆ ನೋಡಿ. ಸಿ, ಎರಡು ಫ್ರೇಮ್ ಡಿವೈಡ್ ಮಾಡಿದಾಗ ನೀವು ಸೆಲ್ಲನ್ನು ಕಟ್ ಮಾಡಬೇಕು ಅಂತೇನಿಲ್ಲ, ಸುಮ್ಮನೆ ಬಿಟ್ಟರೆ ಆಯ್ತಷ್ಟೆ. ಫುಲ್ ಸ್ಟ್ರೆಂತ್ ಇದ್ದರೆ ಸ್ವಲ್ಪ ಹುಳುಗಳನ್ನು ತಗೊಂಡು ಹೋಗ್ಬೋದು. ಅದೇ 4 ಫ್ರೇಮ್ ಡಿವೈಡ್ ಮಾಡಿದ್ರೆ 1ರಿಂದ 2 ಪಡೆಗಳೇ ಹೋಗುತ್ತೆ. ಇದರಲ್ಲಿ ಆ ಥರ ಏನಿಲ್ಲ, ಬೇಕಿದ್ದರೆ ಸೆಲ್ ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಗೆ ಬಿಡ್ಬೋದು. ಇನ್ ಕೇಸ್ ಒಟ್ಟಿಗೆ ಎಟ್ ಎ ಟೈಮ್ 2 ರಾಣಿ ಹುಳ ಹುಟ್ಟಿದ್ರೆ ಹೊಡೆದಾಡ್ಕೊಂಡು ಯಾವುದು ಗಟ್ಟಿ ಇದೆಯೋ ಅದು ಉಳಿಯುತ್ತೆ. ಸೊ ಸ್ಟ್ರಾಂಗ್ ಇರೋ ರಾಣಿ ಅಷ್ಟೇ ಸೇವ್ ಆಗುತ್ತೆ, ಎಲ್ಲದನ್ನು ಕೆರೆಸ್ಬಿಟ್ಟಿರುತ್ತೆ. ಈ ಕಾಲೋನಿ ಫೇಲ್ ಆಗಿದೆ, ಈ ಕಾಲೋನಿ ಸಕ್ಸಸ್, ಈ ಕಾಲೋನಿ ಫೇಲು, ಇದು ಎಸ್ಕೇಪ್ ಆಗಿದೆ. ರಾಣಿ ಸಕ್ಸಸ್ ಆಗಿತ್ತು, ಚೆನ್ನಾಗಿರೋದೆ, ಬಟ್ ಏನಕ್ಕೆ ಹಾರಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಇದು ಸಕ್ಸಸ್ ಆಗಿದೆ ನೋಡಿ. ನಮ್ಮ ಲೆಕ್ಕಣಜ ಹುಳು ಇಡೀ ದಿನ ಹಿಂಗೆ ಪ್ರಾಬ್ಲಮ್ ಕೊಡ್ತಾ ಇರುತ್ತೆ.
ಹೈ ನೋಡಿ, ಹಾಕಿ ತುಳಿದ್ರೂ ಕೂಡ ಇದಾಗಿಲ್ಲ, ಸತ್ತಿಲ್ಲ, ಸ್ಟ್ರಾಂಗ್ ಇರುತ್ತೆ. ಇದು ಸಕ್ಸಸ್, ಇದು ಫೇಲ್, ಇದು ಸಕ್ಸಸ್, ಇದು ಎಸ್ಕೇಪ್ ಆಗಿದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಲಾಸ್ಟು 3ನೇ ತಾರೀಕು ಇದಕ್ಕೆ ಫೀಡಿಂಗ್ ಕೊಟ್ಟಿದ್ದು, ಇವತ್ತು 12 ಆವತ್ತಿತ್ತು. ಎಲ್ಲ ಫೀಡಿಂಗ್ ಕುಡ್ಕೊಂಡು ಹೋಗಿದೆ, ಏನಕ್ಕೆ ಅಂತ ರೀಸನ್ ಗೊತ್ತಿಲ್ಲ. ನೋಡಿ, ಕಡ್ಡಿ ಮೊಟ್ಟೆ ಎಲ್ಲ ಇದೆ ನೋಡಿ, ಕಡ್ಡಿ ಮೊಟ್ಟೆ ಎಲ್ಲ ಇತ್ತು. ಇದೇನು ಸಕ್ಸಸ್ ಆಗಿದ್ದು ಅಂತಲ್ಲ, ಇದು ಮೊದಲೇ ರಾಣಿ ಸಕ್ಸಸ್ ಆಗಿದ್ದು ಅಂಥಲ್ಲಿ ಹೋಗಿದೆ. ಮೇ ಬಿ ಜಾಸ್ತಿ ಆಯಿತಾ ಅಂತ ಒಂದೇ ಏರಿಯಾದಲ್ಲಿ. ಇದು ಸಕ್ಸಸ್ಸು, ಇದರಲ್ಲಿ ಹಾರೋಗಿದೆ, ಇದು ಕೂಡ ಹಾರೋಗಿದೆ, ಇದು ಸಕ್ಸಸ್, ಇದು ಸಕ್ಸಸ್ ಆಗಿದೆ. ಆಮೇಲೆ ಇಲ್ಲಿ ಎರಡು ಕಾಣಿಸ್ತಾ ಇದೆಯಲ್ಲ, ಇದೆರಡರಲ್ಲಿ ಒಂದು ಕ್ವೀನ್ ಫೇಲು, ಇನ್ನೊಂದು ಸಕ್ಸಸ್ ಆಗಿದೆ. ಸೊ ಇಲ್ಲಿ 20 ಬಾಕ್ಸ್ ಇದೆ, 20ರಲ್ಲಿ 10 ಸಕ್ಸಸ್ಸು, 5 ಎಸ್ಕೇಪ್ ಆಗಿದೆ, 5 ಫೇಲ್ ಆಗಿದೆ. 50% ಅಷ್ಟೇ ಸಕ್ಸಸ್ ರೇಷ್. ಅದರಲ್ಲೂ ಕೂಡ ಇದು ಕ್ವೀನ್ ಸಕ್ಸಸ್ ಆಗಿದ್ದೇ, ಕ್ವೀನ್ ಇರೋದೇ ಹಾರಿದೆ. ಅಲ್ಲೊಂದು ತೋರಿಸಿದ್ನಲ್ಲ, ಇದು ಇರುವೆ ಬಂದು ಹೋಗಿದೆ, ಅದು ನನ್ನ ನೆಗ್ಲಿಜೆನ್ಸಿ. ಇದು ಎಲ್ಲ ಏನಾಯಿತು ಅಂತ ಗೊತ್ತಿಲ್ಲ. ನಾನೇನು ಮಾಡ್ತೀನಿ, ತುಂಬ ಸ್ಟ್ರಾಂಗ್ ಇದ್ದರೆ ಕಾಲೋನಿನ ಮರ್ಜ್ ಮಾಡ್ತೀನಿ. ಇವೆಲ್ಲ ತುಂಬ ವೀಕ್ ಇದೆ, ಇದೆಲ್ಲ ಮರ್ಜ್ ಮಾಡಿದ್ರೆ ಏನೂ ಯೂಸ್ ಇಲ್ಲ. ಸ್ವಲ್ಪ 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 ಇದೆ ಹುಳ ಗಟ್ಟಿ, ಅರ್ಧ ಫ್ರೇಮ್ ಹುಳಗಳಿಲ್ಲ. ಸೊ ಅದಕ್ಕೆ ಅದನ್ನು ಹಾಗೆ ಬಿಡ್ತೀನಿ, ಅದು ಇರೋಷ್ಟು ದಿನ ಇರುತ್ತೆ, ಆಮೇಲೆ ಎಸ್ಕೇಪ್ ಆಗುತ್ತೆ. ಇಲ್ಲ ಅಂದರೆ ಇದರಲ್ಲಿ ಸೆಲ್ ಇದೆ, ಇದರಲ್ಲ ಕೆಳಗಡೆ ಒಂದು ಬಾಕ್ಸ್ ಇದೆ, ಅದರಲ್ಲಿ ಸೆಲ್ ಇದೆ, ಅದನ್ನು ಕೊಡ್ತೀನಿ, ನೋಡೋಣ. ಕೊಟ್ಟರೆ ಏನಾಗುತ್ತೆ ಅಂದರೆ ಅದು ಎಕ್ಸೆಪ್ಟ್ ಮಾಡೋದು ಕಷ್ಟ ಒಂದನೇದಾಗಿ. ಎರಡನೇದು ಎಕ್ಸೆಪ್ಟ್ ಮಾಡಿದ್ರೂ ರಾಣಿ ಹುಟ್ಟಿದ ಕೂಡಲೇ ಎಸ್ಕೇಪ್ ಆಗುತ್ತೆ. ಸೊ ಇದೊಂದು ಸಕ್ಸಸ್ಸು ಅಂತ ಅಂದ್ಕೊಂಡಿದ್ದೀನಿ ನಾನು. ಏನಕ್ಕೆ ಅಂದರೆ ಇದ್ರ ಹುಳ ಎಲ್ಲ ಬ್ಲ್ಯಾಕ್ ಬಂದಿಲ್ಲ, ಹುಳದ ಹಿಂಭಾಗ ಎಲ್ಲ ಬ್ಲ್ಯಾಕ್ ಕಲರ್ ಆಗಿಲ್ಲ, ಮತ್ತು ಅಷ್ಟೆಲ್ಲ ಹೊಳಪು ಕೂಡ ಬಂದಿಲ್ಲ. ನೋಡೋಣ, ಕೋಲ್ಡ್ ಆಗ್ಬಿಟ್ಟಿದೆ. ಒಂದು ಸೆಕೆಂಡ್, ಯಾಕೋ ಬಿಚ್ಚಕ್ಕೆ ಬರ್ತಿಲ್ಲ, ಬಿಚ್ಬಿಟ್ಟು ಮಾಡ್ತೀನಿ, ನೋಡೋಣ ಏನಾಗಿದೆ ಅಂತ. ಓಕೆ, ಲೆಕ್ಕ ಬಾಕ್ಸು ಕೆಳಗಡೆ ಬಿದ್ದಿತ್ತಾ ಅಂತ ನೋಡಿ. ಚಿಕ್ಕ ಚಿಕ್ಕ ಇರುವೆಗಳು ಬೇರೆ ಬಂದಿದೆ. ಇದೇನಷ್ಟು ಪ್ರಾಬ್ಲಮ್ ಮಾಡಲ್ಲ, ಬಟ್ ಈ ಥರ ತೆಗೆದುಬಿಡೋದು ಒಳ್ಳೆಯದು. ನೋಡೋಣ ಸಕ್ಸಸ್ ಆಗಿದೆ ಏನಾಗಿದೆ ಅಂತ.
ಅದು already 25th, last month 25th ರಾಣಿ ಹುಟ್ಟಿದ್ದು. ಇವತ್ತಿಗೆ ಆಲ್ಮೋಸ್ಟ್ 16-17 ಡೇಸ್ ಆಯಿತು. ತುಂಬ ಗಲಬಿಲೆಗೊಳ್ತಾ ಇದೆ. ಏನಿರ್ಬೋದು ನೋಡೋಣ. ಕ್ವೀನ್ ಇದೆಯೋ ಇಲ್ಲವೋ ಅಂತ. ಹುಳ ನೋಡಿದ್ರೆ ಕ್ವೀನ್ ಇರೋ ಥರ ಇದೆ, ಆದರೆ ಕ್ವೀನ್ ಇನ್ನೂ ಮೊಟ್ಟೆ ಇಲ್ಲ, ಮೊಟ್ಟೆ ಇಟ್ಟಿಲ್ಲ. ಆಲ್ಮೋಸ್ಟ್ 17 ಡೇಸ್ ಆಯಿತು. ಇನ್ನೊಂದು ಫ್ರೇಮಲ್ಲಿ ನೋಡೋಣ. ಓ, ತುಂಬ ಗಲಿಬಿಲಿ ಕೊಡ್ತಾ ಇದೆ ಇದು. ಸಕ್ಸಸ್ ಆಗಿದೆಯೋ ಏನೋದು ಗೊತ್ತಿಲ್ಲ. ಲಾರ್ವಾ ಬೇರೆ ಇಲ್ಲ. ಇದಕ್ಕೆ ಈಗ ಇನ್ನೊಂದು ಬ್ರೂಡ್ ಕೊಡಬೇಕಾಗುತ್ತೆ ಇಷ್ಟೆಲ್ಲ ಗಲಿಬಿಲಿಗೊಂಡಾಗ. ಹೇಳೋಕ್ಕಾಗಲ್ಲ, ಈಗಲೇ ಎಸ್ಕೇಪ್ ಆದರೂ ಆಗ್ಬೋದು ಇದು. ಎಲ್ಲೂ ರಾಣಿನೇ ಕಾಣ್ತಾ ಇಲ್ಲ. ನೋಡೋಣ, ನಾನು ನೋಡ್ಬಿಟ್ಟು ಆಮೇಲೆ ಅಪ್ಡೇಟ್ ಮಾಡ್ತೀನಿ ಇದು ರಾಣಿ ಇದೆಯೋ ಇಲ್ವೋ ಅಂತ. ನೆಕ್ಸ್ಟ್ ಯಾವಾಗಾರು ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಎಲ್ಲೂ ರಾಣಿ ಮೊಟ್ಟೆನೇ ಕಾಣಿಸ್ತಾ ಇಲ್ಲ. ಓಕೆ, ಬಾಯ್. ಇದರಲ್ಲಿ ಕ್ವೀನ್ ಕಂಡಿಲ್ಲ ಆಮೇಲೆ, ಸೊ ಅದಕ್ಕೆ ಫೀಡಿಂಗ್ ಕೊಟ್ಟು ಇದು ಬ್ರೂಡ್ ಒಂದು ಅದೇ ಕೇರಳ ಸೈಜಿಂದ ಇತ್ತು ಒಂದರಲ್ಲಿ, ಸೊ ಅದನ್ನೇ ಕೊಟ್ಟು. ಇದೆರಡು ಹಳೇದು, ಇದು ಒಂದು ಬ್ರೂಡ್ ಎಕ್ಸ್ಟ್ರಾ ಕೊಟ್ಟಿದ್ದು. ಕ್ವೀನ್ ಕಂಡಿಲ್ಲ. ಹುಳ ನೋಡಿದ್ರೆ ಕ್ವೀನ್ ಇರೋ ಥರ ಇದೆ, ಬಟ್ ಕಾಣ್ತಾ ಇಲ್ಲ. ಅದಲ್ಲದೆ ನೋಡಿ, ಒಂದು ಹೊಸ ಏರಿ ಬೇರೆ ಕಟ್ತಾ ಇದೆ. ಇದರಲ್ಲೂ ಕೂಡ ತುದಿಗಡೆ ಕ್ವೀನ್ ಸೆಲ್ ಶೇಪ್ ಏನೂ ಇಲ್ಲ. ಇಲ್ಲ ಅಂದರೆ ಈ ಥರ ಹೊಸ ಏರಿ ಕಟ್ಟಿದಾಗ ಕ್ವೀನ್ ಸೆಲ್ ಬೇಸ್ ಟೈಪು ತುದಿಗಡೆ ಮಾಡುತ್ತೆ. ಈ ಥರ ಮಾಡಿದ್ದು ನೋಡಿ ಇದರಲ್ಲಿ ಇದೆ ಅಂದ್ಕೊಂಡು ಈಗ ಸುಮ್ಮನೆ ಇದ್ದೀನಿ. ಇನ್ನೊಂದು 3 ಡೇಸ್ ಬಿಟ್ಟು ಬರಬೇಕು, ಆವಾಗ ನೋಡೋಣ.